ದೇಶದಲ್ಲಿ ಆರ್ಥಿಕ ಸುಧಾರಣೆ ತರೋ ಉದ್ದೇಶದಿಂದ ಜಾರಿಗೆ ತರಲಾದ ಜಿಎಸ್ಟಿ ವ್ಯವಸ್ಥೆಯನ್ನ ಈಗ ಇನ್ನಷ್ಟು ಸರಳೀಕರಿಸಲಾಗಿದೆ. ಇದು ಜನಸಾಮಾನ್ಯರು, ರೈತರು ಹಾಗೆ ಸಣ್ಣ ಉದ್ದಿಮೆದಾರರಿಗೆ ಮಾಡಲಾಗಿರೋ ಸುಧಾರಣೆ. ಇದಕ್ಕೂ ಮುಂಚೆ 4 ಇದ್ದ ಸ್ತರಗಳನ್ನ 2ಕ್ಕೆ ಇಳಿಸಿರೋದ್ರಿಂದ ರದ್ದಾದ ಸ್ತರಗಳಲ್ಲಿದ್ದ ವಸ್ತುಗಳು 5% ಹಾಗೆ 18% ತೆರಿಗೆ ವ್ಯಾಪ್ತಿಗೆ ತರಲಾಗಿದೆ. ಇದು ದೇಶದ 140 ಕೋಟಿ ಜನರ ನಿತ್ಯ ಜೀವನದ ಮೇಲೆ ಧನಾತ್ಮಕ ಪರಿಣಾಮ ಉಂಟು ಮಾಡುತ್ತೆ. 2017ರಲ್ಲಿ ಒಂದು ದೇಶ ಒಂದು ತೆರಿಗೆ ಉದ್ದೇಶದಿಂದ ಜಿಎಸ್ಟಿ ಜಾರಿಗೆ ತಂದ ಮೇಲೆ ಮಧ್ಯಮ ವರ್ಗದವರನ್ನ ಗಮನದಲ್ಲಿಟ್ಕೊಂಡು ಮಾಡಲಾದ ಮೊದಲ ಅತಿ ದೊಡ್ಡ ಸುಧಾರಣೆ ಇದಾಗಿದೆ. ಈ ವರ್ಷ ಫೆಬ್ರವರಿಯಲ್ಲಿ ಮಂಡಿಸಲಾದ ಬಜೆಟ್ ಕೂಡ ಮಧ್ಯಮ ವರ್ಗದ ಕೇಂದ್ರಿತವಾಗಿತ್ತು ಅನ್ನೋದನ್ನ ಮರೆಯೋ ಹಾಗಿಲ್ಲ. ಇನ್ನು ಈ ದೊಡ್ಡ ಚೇಂಜಸ್ನಿಂದ ದಿನಬಳಕೆಯ ಅದೆಷ್ಟೋ ವಸ್ತುಗಳು ಅಗ್ಗವಾಗುತ್ತೆ. ಕೊಳ್ಳುವಿಕೆ ಹೆಚ್ಚಾಗೋದ್ರಿಂದ ಆರ್ಥಿಕತೆಯ ಬಲವರ್ಧನೆ ಸಾಧ್ಯ ಆಗುತ್ತೆ. ಇದರ ಪರಿಣಾಮ ಗೋಚರಿಸೋದಕ್ಕೆ ಈಗಾಗಲೇ ಶುರುವಾಗಿದೆ. ಬಟ್ಟೆ, ಪಾದರಕ್ಷೆ, ಸೋಪ್, ಶಾಂಪೂಗಳಂತಹ ಸಣ್ಣ ಪುಟ್ಟ ಅತ್ಯಗತ್ಯ ವಸ್ತುಗಳ ತಯಾರಿಕಾ ಕಂಪನಿಗಳಿಂದ ಹಿಡಿದು ಕಾರ್, ಎಸಿ ಉತ್ಪಾದಕರು, ಸಾರ್ವಜನಿಕ ವಲಯದ ವಿಮಾ ಕಂಪನಿಗಳು ಕೂಡ ತಮ್ಮ ಸರಕು ಸೇವೆಗಳ ದರ ಇಳಿಕೆಯ ಘೋಷಣೆ ಮಾಡಿವೆ. ಇನ್ನು ಅಮೆರಿಕ ಅಧ್ಯಕ್ಷ ಟ್ರಂಪ್ ಭಾರತದ ಮೇಲೆ ಹೇರಿರೋ ತೆರಿಗೆಗೆ ಪ್ರತಿಯಾಗಿ ಜಿಎಸ್ಟಿ ಸುಧಾರಣೆ ತರಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಆದರೆ ಇದು ತೆರಿಗೆ ಒತ್ತಡಕ್ಕೆ ಮಣಿದು ಅಥವಾ ಜಾಗತಿಕ ಆರ್ಥಿಕತೆಯ ಪರಿಣಾಮದಿಂದ ಮಾಡಿದ್ದಲ್ಲ. ಜನರ ಒಳಿತಿಗಾಗಿ ಹಾಗೆ ಹಣದುಬ್ಬರ ನಿಯಂತ್ರಣ ಇದರ ಉದ್ದೇಶ ಅಂತ ಸ್ಪಷ್ಟಪಡಿಸೋದಕ್ಕೆ ಬಯಸ್ತೀನಿ ಅಂತ Nirmala Seetharaman ಹೇಳ್ಕೊಂಡಿದ್ದಾರೆ. ಇದರಿಂದ ರಾಜ್ಯಗಳ ಆದಾಯಕ್ಕೆ ಹೊಡೆತ ಬೀಳುತ್ತೆ ಅಂತ ವಿಪಕ್ಷಗಳು ಕಳವಳವನ್ನ ವ್ಯಕ್ತಪಡಿಸಿದ್ವು. ಆದ್ರೆ ಹಾಗಾಗೋದಿಲ್ಲ. ಜೊತೆಗೆ ಅದನ್ನ ಆದಾಯ ನಷ್ಟ ಅಂತ ಕರೆಯೋದು ಕೂಡ ತಪ್ಪು. ಜನರ ಆರ್ಥಿಕ ಬಲವರ್ಧನೆಗಾಗಿ ಇದನ್ನ ಮಾಡಿದೀವಿ. ಅವರ ಖರೀದಿಸೋ ಶಕ್ತಿ ವೃದ್ಧಿಯಿಂದ ಕೊನೆಗೆ ಲಾಭ ಆಗೋದು ಸರ್ಕಾರಕ್ಕೇನೆ. ಜಿಎಸ್ಟಿ ಸುಧಾರಣೆ ಕೆಲಸ ನಿನ್ನೆ ಮೊನ್ನೆ ಶುರುವಾಗಿದ್ದಲ್ಲ. 8 ತಿಂಗಳ ಹಿಂದೆಯೇ ಮೋದಿಯವರು ನನ್ನನ್ನು ಕರೆದು ಜಿಎಸ್ಟಿಗೆ ಬದಲಾವಣೆ ತರೋ ನಿಟ್ಟಿನಲ್ಲಿ ಏನಾದರೂ ಮಾಡಿ, ಅದರ ಸುಧಾರಣೆಯ ಜಾರಿ ಹಾಗೆ ಅನುಸರಣೆಗೆ ಸುಲಭವಾಗಿರಲಿ ಅಂತ ಹೇಳಿದರು. ಫೆಬ್ರವರಿ 1ರಂದು ಬಜೆಟ್ ಮಂಡಿಸಿ ಮುಗಿತಾ ಇದ್ದ ಹಾಗೆ ಜಿಎಸ್ಟಿ ಕೆಲಸಕ್ಕೆ ಕೂತ್ಬಿಟ್ಟೆ. ಕೇವಲ ಆದಾಯವನ್ನ ಗಮನದಲ್ಲಿಟ್ಕೊಂಡು ಕೆಲಸ ಮಾಡಿದೆ. ಜನಸಾಮಾನ್ಯರ ದೃಷ್ಟಿಯಿಂದ ವಸ್ತುಗಳ ವರ್ಗೀಕರಣ ಮಾಡಿದೆ. ಇದನ್ನ ಮೇನಲ್ಲಿ ಪ್ರಧಾನಿಯವರ ಎದುರು ಪ್ರಸ್ತುತಪಡಿಸಲಾಯಿತು. ಇಡೀ ಪ್ರಕ್ರಿಯೆ ಒಂದು ಪರೀಕ್ಷೆ ಬರೆದ ಹಾಗಿತ್ತು. ನನಗೆ ಯಾವ ರ್ಯಾಂಕ್ ಸಿಗುತ್ತೋ ಗೊತ್ತಿಲ್ಲ, ಆದ್ರೆ ಈ ಕೆಲಸದಿಂದ ನನಗೆ ತೃಪ್ತಿ ಸಿಕ್ಕಿದೆ ಅಂತಾನು ಹೇಳಿದ್ರು. ಟೀಕೆ ಮಾಡೋದಕ್ಕೂ ಮುಂಚೆ ಯೋಚನೆ ಮಾಡಬೇಕು ಅಂತಾನು ಹೇಳಿದ್ದಾರೆ. ಯಾಕಂದ್ರೆ 2017ರಲ್ಲಿ ಉದ್ದೇಶಪೂರ್ವಕವಾಗಿ ವಸ್ತುಗಳ ದರ ಅಧಿಕವಾಗುವಂತೆ ಜಿಎಸ್ಟಿ ಜಾರಿಗೆ ತಂದು ಈಗ ಅದನ್ನ ಇಳಿಸಲಾಗ್ತಾ ಇದೆ ಅಂತ ಕಾಂಗ್ರೆಸ್ ಆರೋಪ ಮಾಡ್ತಾ ಇದೆ. ಆದ್ರೆ ಆಗ ಇದ್ದ 4 ಸ್ತರಗಳಲ್ಲಿ ವಸ್ತುಗಳನ್ನ ಅವು ಒಳಪಡಬಹುದಾದ ಹತ್ತಿರದ ಸ್ತರಕ್ಕೆ ಹೊಂದಿಸೋದು ಅನಿವಾರ್ಯವಾಗಿತ್ತು. ಈ ಪ್ರಕ್ರಿಯೆಯಲ್ಲಿ 7% ತೆರಿಗೆಗೆ ಒಳಪಡಬೇಕಾಗಿದ್ದ ಸರಕುಗಳು ಶೇಕಡ 5ರ ಸ್ತರಕ್ಕೆ ಹೋದ್ರೆ, ಶೇಕಡ 10ರಷ್ಟು ತೆರಿಗೆ ಇದ್ದವು ಶೇಕಡ 12ಕ್ಕೆ ಹೋದ್ವು. ಕಳೆದ 8 ವರ್ಷದಲ್ಲಿ ಇದರಿಂದಾದ ಸಮಸ್ಯೆಗಳ ಅರಿವು ನನಗಿದೆ. ಹಾಗಾಗಿ ಸಾಧ್ಯವಾದಷ್ಟು ಬೆಲೆ ಇಳಿಕೆ ಮಾಡಿದ್ದೀವಿ. ಟೀಕೆ ಮಾಡೋದಕ್ಕೂ ಮುಂಚೆ ಇದನ್ನ ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿದ್ರು. ಹಾಗೆ 7 ವರ್ಷಗಳ ಹಿಂದೆ ಜಿಎಸ್ಟಿ ಜಾರಿಯಾದಾಗ ಎಲ್ಲಾ ವಸ್ತುಗಳನ್ನ ಒಂದು ವ್ಯವಸ್ಥೆಯ ಅಡಿ ತರೋ ಉದ್ದೇಶ ಇತ್ತು. ಈಗ ಎರಡನೇ ಹಂತದಲ್ಲಿ ಸರಳೀಕರಣ ಗುರಿಯಾಗಿತ್ತು. ಇದರ ಕೆಲಸ ಇಲ್ಲಿಗೆ ನಿಲ್ಲೋದಿಲ್ಲ. ಕೆಲವು ವರ್ಷಗಳ ನಂತರದಲ್ಲಿ ಮೂರನೇ ಹಂತದಲ್ಲಿ ಇನ್ನೂ ಏನಾದರೂ ಬದಲಾವಣೆ ತರಬಹುದು ಅನ್ನೋ ಸೂಚನೆಯನ್ನ ಕೂಡ ಈ ಸಂದರ್ಭದಲ್ಲಿ Nirmala Seetharaman ಅವರು ಕೊಟ್ಟಿದ್ದಾರೆ. ಜಿಎಸ್ಟಿ ಸುಧಾರಣೆಯ ನಂತರ ಫಸ್ಟ್ ಟೈಮ್ ಇದ್ರ ಬಗ್ಗೆ ರಿಯಾಕ್ಟ್ ಮಾಡಿರೋ Nirmala Seetharaman ಅವರು ಸಂದರ್ಶನವೊಂದರಲ್ಲಿ ಇದ್ರ ಬಗ್ಗೆ ಒಂದು ಸುಳಿವನ್ನ ಕೊಟ್ಟಿದ್ದಾರೆ. ಸಣ್ಣ ವ್ಯಾಪಾರಿಗಳ ಗೊಂದಲ ತಪ್ಪಿಸೋದಕ್ಕೆ ಹಾಗೆ ಜನಸಾಮಾನ್ಯರ ಹೊರೆಯನ್ನ ಕಮ್ಮಿ ಮಾಡೋದಕ್ಕೆ ಸರ್ಕಾರ ಆದ್ಯತೆಯನ್ನ ಮುಂದುವರಿಸುತ್ತೆ ಅಂತಾನೂ ಹೇಳಿದ್ದಾರೆ.
I want to thank every member of the GST Council, every finance minister who attended the GST Council today. There was no absence. Everyone was present. We've had a day-long intense discussion, but I'm grateful to each one of them. At the end of the day, they said, we're all together for the sake of the common man. एक भी रिजर्वेशन के साथ नहीं समर्थन किए, मगर पूर्ण मन से भरपूर सपोर्ट दिए हर राज्य के वित्त मंत्री। इसीलिए मैं जीएसटी काउंसिल को आभार कहना चाह रही हूं कि लंबा चौड़ा डिस्कशन चला आज, मगर आखिर हर मेंबर इसके लिए समर्थन दिए, इसीलिए मैं धन्यवाद कहना चाह रही हूं। इधर उधर के छोटे छोटे बात हो सकता है, मगर कंप्लीटली रेट रेशनलाइजेशन में सभी मंत्रीगण समर्थन दिए। एंड मैं इस विषय में आभार पहले व्यक्त करना चाह रही हूँ माननीय प्रधानमंत्री जी को, क्योंकि पहले से almost for 8-9 months he's been after me saying आप कुछ जीएसटी में राहत दिलाओ जनता के लिए। उसका इंटेंसिव वर्क किए, हमारे एमओएस कॉम्पनसेशन सेस के ऊपर शेयर कर रहे थे group of ministers. He worked very hard with all of them. Samrat Chaudhary ji worked on the rate rationalization. And not only the chair, but the members of each of these GOM have worked very hard. I'm absolutely appreciative of every one of the ministers. इस समय का मांग को समझ करके समर्थन दिए, इसीलिए उन सबको मैं आभार व्यक्त करना चाह रही हूँ।